ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಬ್ಲೆಸ್ಸಿಂಗ್ಗಳನ್ನು ನೀಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ಹಾಗೆ ವಾಸ್ತವ ಆಗಿರ್ಬೋದು, ಅಂದರೆ ವರ್ತಮಾನ ಭವಿಷ್ಯತ್ ಭೂತಕಾಲದ ಬಗ್ಗೆ ಯಾವ ರೀತಿಯ ಸೂಚನೆಗಳನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾರೆ, ಅಂದರೆ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳಾಗಿರ್ಬೋದು, ಇಲ್ಲ ಮುಂದೆ ನಡೆಯುವ ಒಂದು ಕೆಲವು ಘಟನೆಗಳಾಗಿರ್ಬೋದು, ಅವುಗಳಲ್ಲಿ ಯಾವ ರೀತಿಯ ಒಂದು ಬದಲಾವಣೆಯನ್ನು ನೀವು ಕಂಡುಕೊಂಡ್ರೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ನೀವು ಬಯಸಿದಂಥ ತಿರುವನ್ನು ಪಡ್ಕೊಂಡು ನೀವು ಯಾವ ರೀತಿ ಒಂದು ಜೀವನವನ್ನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಆ ರೀತಿಯ ಜೀವನವನ್ನು ನೀವು ಜೀವಿಸ್ಬೋದು. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಅನೇಕ ರೀತಿಯ ಗೊಂದಲಗಳನ್ನು ಬಗೆಹರಿಸೋದ್ರ ಜೊತೆಗೆ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತಾರೆ. ಹಾಗೆ ಈ ಸಂದೇಶಗಳ ಮೂಲಕ, ಅಂದರೆ ಟ್ಯಾರೋ ರೀಡಿಂಗ್ ಅಂದರೆ ನೀವು ಎಷ್ಟು ವಿಶ್ವಾಸದಿಂದ ನೋಡ್ತಾ ಹೋಗ್ತೀರೋ ಬಾಬಾರವರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ಅವರು ಈ ಸಂದೇಶಗಳ ಮೂಲಕ, ಅಂದರೆ ಈ ಟ್ಯಾರೋ ರೀಡಿಂಗ್ ಮೂಲಕ ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಅಂದರೆ ನಿಮ್ಮ ಒಂದು ಎನರ್ಜಿ ಆಗಿರ್ಬೋದು, ಹಾಗೆ ಬಾಬಾರವರ ಒಂದು ಶಕ್ತಿಯುತವಾದ ಊರ್ಜೆಗಳಾಗಿರ್ಬೋದು, ಇಲ್ಲಿ ಖಂಡಿತವಾಗಿ ಒಂದಕ್ಕೊಂದು ಸ್ಪಂದಿಸ್ತವೆ, ಅಂದರೆ ಚೇಂಜಸ್ ಆಗತ್ತೆ. ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವನ್ನಿಟ್ಟು ಅವರಲ್ಲಿ ಒಂದು ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡಿದ್ರೆ ಈ ಸಂದೇಶಗಳ ಹಾಗೆ ಈ ಟ್ಯಾರೋ ರೀಡಿಂಗ್ ಸಂಪರ್ಕದ ಮೂಲಕ ಅವರ ಶಕ್ತಿಯುತವಾದ ಊರ್ಜೆಗಳಿಂದ ನೀವು ಹೀಲ್ ಆಗ್ತೀರಾ, ಅಂದರೆ ಗುಣವಾಗ್ತೀರಾ. ಆ ರೀತಿಯ ಭಾವ ನಿಮ್ಮಲ್ಲಿರಬೇಕು. ನಿಮ್ಮಲ್ಲಿ ಯಾವ ರೀತಿಯ ಭಾವ ಉತ್ಪತ್ತಿ ಆಗುತ್ತೋ ಅದಕ್ಕೆ ತಕ್ಕ ಹಾಗೆ ಈ ರೀಡಿಂಗ್ ಮೂಲಕ ಅವರು ನಿಮಗೆ ಸ್ಪಂದಿಸ್ತಾ ಹೋಗ್ತಾರೆ, ಅಂದರೆ ಸಂಪರ್ಕಕ್ಕೆ ಬರ್ತಾ ಹೋಗ್ತಾರೆ. ಹಾಗೆ ಸ್ನೇಹಿತರೆ, ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದಲ್ಲಿ ನೀವು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಒಂದು ವಿಶ್ವಾಸದಿಂದ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿ ಇದರಲ್ಲಿ ಬರುವ ಕೆಲವು ವಿಚಾರಗಳು ನಿಮಗೆ ರೆಸಲ್ಟ್ ಆಗ್ತವೆ. ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸಲ್ಟ್ ಆಗಬೇಕು ಅಂತ ಇಲ್ಲ, ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ. ಸ್ನೇಹಿತರೆ, ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮ್ಮಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ, ಅಂದರೆ ಕೆಲವು ವಿಚಾರಗಳಲ್ಲಿ ಬದಲಾವಣೆ ತರಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ತಾಳ್ಮೆ ಇಡಬೇಕು ನೀವು. ಅಂದರೆ ಈಗಾಗಲೇ ಇಟ್ಟಿದ್ದೀರಾ ಇಲ್ಲ ಅಂತಲ್ಲ, ಆದರೆ ಇನ್ನೂ ಹೆಚ್ಚಿನ ತಾಳ್ಮೆಯನ್ನು ಹಾಗೆ ವಿಶ್ವಾಸವನ್ನು ಹೊಂದಿ ಮುಂದೆ ನಡೆದಾಗ, ಅಂದರೆ ನಿಮ್ಮ ಯಾವುದೇ ಒಂದು ವಿಚಾರದಲ್ಲಿ ಬದಲಾವಣೆ ಬೇಕು ಅಂತೇಳಿ ನೀವು ಬಯಸ್ತಿದ್ರಲ್ಲ, ಅದನ್ನು ನೀವು ನಂಬಿದ ಗುರುಗಳಲ್ಲಾಗಿರ್ಬೋದು, ಹಾಗೆ ದೈವದಲ್ಲಾಗಿರ್ಬೋದು, ಅಂದರೆ ನಿಮ್ಮ ಭಾರಗಳನ್ನು ಸಮರ್ಪಣೆ ಮಾಡಿ ಅವರಲ್ಲಿ ಶರಣಾಗಿಸಿ, ನೀವು ಶರಣಾಗಿ ನೀವು ಮುಂದೆ ಹೋದಾಗ ಸಮಯ ಅನ್ನೋದು, ಅಂದರೆ ಈಗಿರುವ ನಿಮ್ಮ ಪರಿಸ್ಥಿತಿಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಎಲ್ಲವನ್ನ ಆ ಗುರುವಿನ ಮೇಲೆ ಭಾರ ಹಾಕಿ ಅವರಲ್ಲಿ ಸಮರ್ಪಣೆ ಮಾಡಿದಾಗ ಸಮಯ ಅನ್ನೋದು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಬದಲಾವಣೆಯನ್ನು ತರುತ್ತೆ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡೋದ್ರ ಜೊತೆಗೆ ನಿಮ್ಮ ದೃಢ ವಿಶ್ವಾಸದ ಒಂದು ಪ್ರಾರ್ಥನೆ, ಅಂದರೆ ನಿಮ್ಮಿಂದ ಏನನ್ನು ಸಂಭಾಳಿಸಲಿಕ್ಕೆ ಆಗ್ತಾ ಇಲ್ಲಲ್ಲ, ಅದನ್ನು ಆ ಕಾಲವೇ, ಅಂದರೆ ಮುಂದೆ ಬರುವ ಸಮಯವೇ ಸಂಭಾಳಿಸುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ಹಾಗೆ ಪ್ರಾರ್ಥನೆ ದೃಢವಾಗಿರಬೇಕು. ಹಾಗೆ ನೀವು ಜೀವನದಲ್ಲಿ ದೃಢವಾದ ವಿಶ್ವಾಸದೊಂದಿಗೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಯೋಜನೆಗಳನ್ನು ಮಾಡ್ತಾ, ಯೋಚನೆಗಳನ್ನು ಹಾಕ್ಕೊಳ್ತಾ ನೀವು ಮುಂದೆ ಸಾಗಬೇಕು. ಯಾಕಂದರೆ ಇಲ್ಲಿ ಕಾಲವನ್ನು ನಿಯಂತ್ರಣ ಮಾಡಲಿಕ್ಕೆ ನಿಮಗೆ ಆಗೋದಿಲ್ಲ, ಆ ಶಕ್ತಿ ಭಗವಂತ ಕೊಟ್ಟಿಲ್ಲ. ಆದರೆ ಕಾಲವನ್ನು ಪರಿವರ್ತನೆ ಮಾಡ್ಕೊಳ್ಳೋವಂಥ ಒಂದು ಬುದ್ಧಿವಂತಿಕೆ, ಒಂದು ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ನಿಮ್ಮ ಒಳ್ಳೆಯ ಒಂದು ವಿಶ್ವಾಸದ ಮೇಲೆ, ಕರ್ಮಗಳ ಆಧಾರದ ಮೇಲೆ ಅದು ಬದಲಾವಣೆ ಆಗುತ್ತೆ. ಹಾಗಾಗಿ ಕೆಲವು ವಿಚಾರಗಳನ್ನು ಸಮಯಕ್ಕೆ ಬಿಟ್ಬಿಡಿ, ಶ್ರದ್ಧೆಯಿಂದ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡ್ತಾ ಹೋಗಬೇಕು. ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಇದ್ದೇ ಇರುತ್ತೆ, ಅದು ಬದಲಾವಣೆ ತನ್ನಿಂದನೇ ತಾನೇ ತಂದ್ಕೊಳ್ಳುತ್ತೆ. ಆದರೆ ಆ ಸಮಯಕ್ಕೆ ಸ್ವಲ್ಪ ಸಮಯ ನೀವು ಈ ಸಮಯದಲ್ಲಿ ಕೊಡಲೇಬೇಕು. ಹಾಗಾಗಿ ಇಲ್ಲಿ ನೀವು ದುಡುಕಿನ ನಿರ್ಧಾರವನ್ನು ತಗೊಳ್ಳೋದು ಬೇಡ. ಎಲ್ಲವನ್ನು ನನ್ನ ಕಂಟ್ರೋಲಿಗೆ ತಗೊಳ್ತೀನಿ, ಹಿಡಿತದಲ್ಲಿ ಇಟ್ಕೊಂಡು ಎಲ್ಲವನ್ನು ಸರಿಪಡಿಸ್ತೀನಿ ಅನ್ನೋದು ತಪ್ಪಾಗತ್ತೆ. ಯಾಕಂದರೆ ನಿಮ್ಮ ಸಂಚಿತ ಕರ್ಮದ ಅನುಸಾರವಾಗಿ ನಿಮಗೋಸ್ಕರ ಒಂದು ಯೋಜನೆ ಸಿದ್ಧವಾಗಿರುತ್ತೆ. ಆ ಯೋಜನೆಯ ಪ್ರಕಾರವೇ ಎಲ್ಲ ನಡೆಯುತ್ತೆ ನಿಮ್ಮ ಜೀವನದಲ್ಲಿ. ಅದರಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದು ನಿಮ್ಮ ಕರ್ಮವಾಗಿರುತ್ತೆ. ಅಂದರೆ ನೀವೇ ಸಂಪಾದನೆ ಮಾಡ್ಕೊಂಡಿರುವ ಒಂದು ಕರ್ಮ, ಅದನ್ನು ಆ ಕರ್ಮ ಸಮಯಕ್ಕೆ ಸರಿಯಾಗಿ ನಿಮಗೆ ಒಂದು ಫಲದ ರೂಪದಲ್ಲಿ ಕೊಡುತ್ತೆ. ಅಂದರೆ ಕೆಟ್ಟದಾಗಿರ್ಬೋದು ಇಲ್ಲ ಒಳ್ಳೆಯದಾಗಿರ್ಬೋದು, ಅದು ಅದರ ಕರ್ತವ್ಯವನ್ನು ಮಾಡುತ್ತೆ. ಹಾಗಾಗಿ ಇಲ್ಲಿ ಎಲ್ಲ ವಿಚಾರಗಳಲ್ಲೂ ಬದಲಾವಣೆಯನ್ನು ತಂದ್ಕೊಳ್ತೀನಿ ಅಂದರೆ ಆಗೋದಿಲ್ಲ. ಅದೇ ನೀವು ಗುರುವಿನ ಶರಣದಲ್ಲಿ ಆ ವಿಚಾರಗಳನ್ನು ಶರಣಾಗಿಸಿ ನೀವು ಸಮರ್ಪಣೆ ಆದಾಗ ನೀವು ಅವರ ಅಂಡರ್ಗೆ ಒಳಗಾಗ್ತೀರಾ. ಅಂದರೆ ಪರಿಪೂರ್ಣವಾಗಿ ನೀವು ಅವರ ಸ್ವತ್ತಾಗ್ಬಿಡ್ತೀರಾ. ಅಂದರೆ ನಿಮ್ಮನ್ನೇ ನೀವು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ ಏನಾಗುತ್ತೆ ಅಂದರೆ ನೀವು ಅವರ ಜವಾಬ್ದಾರಿಯಾಗಿರ್ತೀರ. ಹಾಗಾಗಿ ಅವರ ಜವಾಬ್ದಾರಿ ಅಂತ ಹೇಳಿ ಆದಮೇಲೆ ಅವರು ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತರ್ತಾರೆ, ಬದಲಾವಣೆಯನ್ನು ತರ್ತಾರೆ. ಅಂತ ಶಕ್ತಿ ಗುರುವಿಗೆ ಮಾತ್ರ ಇದೆ. ಯಾಕಂದರೆ ಒಂದೊಂದ್ಸಾರಿ ನೀವು ನಂಬಿರುವ ದೇವರು ಕೂಡ ಕೋಪಗೊಳ್ಬೋದು. ಅಂದರೆ ಗಾದೆನೇ ಇದೆ ಅಲ್ವಾ, ಹರ ಮುನಿದರು ಗುರು ಮುನಿಯ ಅನ್ನೋ ಹಾಗೆ. ಗುರುವಿನ ರಕ್ಷಣೆಯಲ್ಲಿದ್ದೀರಾ, ಶರಣದಲ್ಲಿದ್ದೀರಾ ಅಂದರೆ ಖಂಡಿತವಾಗಿ ಅವರು ಈ ಸಮಯದಲ್ಲಿ ನಿಮ್ಮ ಕೈಯನ್ನು ಬಿಡೋದಿಲ್ಲ. ಅಂದರೆ ಒಂದೊಂದು ಸಾರಿ ನಿಮ್ಮಿಂದ ಅನೇಕ ರೀತಿಯ ತಪ್ಪುಗಳು ಆಗಿರ್ತವೆ, ಹಿಂದೆ ಆಗಿರ್ಬೋದು ಇಲ್ಲ ಹಿಂದಿನ ಜನ್ಮದಲ್ಲಾಗಿರ್ಬೋದು. ಅದಕ್ಕೆ ಅಂತ ಹೇಳಿ ಒಂದು ಕರ್ಮ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅದು ಕೆಟ್ಟದೇ ಆಗಿರ್ಬೋದು, ಒಳ್ಳೇದಾಗಿರ್ಬೋದು. ಕೆಟ್ಟದಿದ್ದಾಗ ಏನಾಗುತ್ತೆ ಅಂದರೆ ಅದನ್ನು ಅನುಭವಿಸಲೇಬೇಕು ನೀವು ಈ ಸಮಯದಲ್ಲಿ. ಯಾವುದೋ ಒಂದು ನೋವಿನ ಮೂಲಕ ಆಗಿರ್ಬೋದು, ಅವಮಾನದ ಮೂಲಕ ಆಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಲಿ ಒಂದು ಚಿತ್ರಹಿಂಸೆ ಅಪ್ಪ ಅಂದರೆ ಎಲ್ಲದೂ ಇರುತ್ತೆ, ಆದರೆ ಮಾನಸಿಕ ನೆಮ್ಮದಿನೇ ಇರೋದಿಲ್ಲ. ಆ ರೀತಿ ಕೂಡ ಒಂದು ಅನಾರೋಗ್ಯದ ಸಮಸ್ಯೆ ರೂಪದಲ್ಲಿ ನೀವು ಎದುರಿಸ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಆದರೆ ಗುರುವಿನ ಶರಣದಲ್ಲಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡಿದಾಗ, ಆ ವಿಚಾರಗಳನ್ನು ಸಮರ್ಪಣೆ ಮಾಡಿದಾಗ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಚಮತ್ಕಾರವೇ ನಡೆಯುತ್ತೆ. ಆ ಚಮತ್ಕಾರವನ್ನು ಆ ಗುರು ನಡೆಸ್ತಾರೆ. ಅಂದರೆ ಒಂದು ಬದಲಾವಣೆ, ಯಾವ ಯಾವುದೋ ಒಂದು ರೀತಿಯಲ್ಲಿ ಅತಿ ದೊಡ್ಡ ಸಮಸ್ಯೆ ಎದುರಾಗೋದಿದ್ರೆ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಡ್ತಾರೆ. ಅಂದರೆ ಅಷ್ಟರೊಳಗೆ ನಿಮ್ಮಿಂದ ಒಂದು ಒಳ್ಳೆಯ ಕರ್ಮಗಳ ಸೇವೆಯನ್ನು ಮಾಡಿಸಿ ಆ ಒಂದು ಕರ್ಮಕ್ಕೂ ಕೂಡ ನಿಮ್ಮ ಬಗ್ಗೆ ಒಂದು ಕಾಳಜಿ ಬರುವ, ಆ ಕರ್ಮಕ್ಕೂ ಕೂಡ ನಿಮ್ಮ ಬಗ್ಗೆ ಒಂದು ಸಿಂಪತಿ ಬರಬೇಕು. ಓಹೋ, ಇವರು ಹಿಂದೆ ಇದ್ದ ಹಾಗೆ ಇಲ್ಲ, ಹಿಂದೆ ಇವರು ಕರ್ಮವನ್ನು, ಕೆಟ್ಟ ಕರ್ಮವನ್ನು ಮಾಡಿದ್ದಾರೆ, ಆದರೆ ಈಗ ಇವರ ಒಂದು ಒಳ್ಳೆಯ ಪರಿವರ್ತನೆಗೆ ನಾನು ಇವರಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇವರಿಗೆ ನಾನು ಏನಾದರೂ ಒಂದು ಸಹಾಯ ಮಾಡೋಣ ಅನ್ನೋ ರೀತಿಲಿ ಶಿಕ್ಷೆಯ ಒಂದು ಪ್ರಮಾಣವನ್ನು ತಗ್ಗಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಒಂದೊಂದ್ಸರಿ ದೇವರು ನಮ್ಮ ಜೊತೆಗೆ ಇರ್ತಾರೆ, ಗುರುವು ನಮ್ಮ ಜೊತೆಗಿರ್ತಾರೆ. ಇಂಥ ಸಂದರ್ಭದಲ್ಲೂ ನಾವು ಕೆಲವು ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಗುರಿ ಆಗ್ತೀವಿ ಅಂದರೆ ತಡಿಲಿಕ್ಕೆ ಅವ್ರಿಗೆ ಆಗೋದಿಲ್ಲ ಅಂತಲ್ಲ, ಆದರೆ ಅವರು ನಮ್ಮ ಬಲವಾಗಿ ಶಕ್ತಿಯಾಗಿ ನಮ್ಮ ಜೊತೆ ನಿಂತಿರ್ತಾರೆ. ನೀನು ಅದನ್ನು ಅನುಭವಿಸು, ಸೊ ಅದರ ಪ್ರಮಾಣವನ್ನು ನಾನು ತಗ್ಗಿಸಿದ್ದೀನಿ, ಆದರೆ ನಿನ್ನ ಜೀವನದಲ್ಲಿ ನೀನೇನು ಅನುಭವಿಸ್ಬೇಕು ಅಂತ ಇತ್ತಲ್ಲ ಅದನ್ನು ಅನುಭವಿಸಲೇಬೇಕು ಬೇಕು, ಯಾಕಂದರೆ ಅದು ನಿನ್ನ ಕರ್ಮ. ಆದರೆ ಆ ಕರ್ಮದಲ್ಲಿ ನಾನು ಕೆಲವು ಪರಿವರ್ತನೆಗಳನ್ನು ಮಾಡಿಕೊಡ್ತೀನಿ ಅನ್ನೋ ರೀತಿಯಲ್ಲಿ ಅವರು ನಿಮ್ಮ ಬಲವಾಗಿ ನಿಮ್ಮ ಜೊತೆಗೆ ನಿಂತು, ಅಂದರೆ ಅಂದರೆ ಏನಪ್ಪ ಅಂದರೆ ನಿಮ್ಮ ಮಗುವಿಗೆ ಏನಾದರೂ ಒಂದು ಗಾಯ ಆಗಿರುತ್ತೆ, ಆ ಸಮಯದಲ್ಲಿ ಅದು ತುಂಬ ಅಳ್ತಾ ಇರುತ್ತೆ ನೋವಿನಿಂದ, ಅದಕ್ಕೆ ಕಾಲಲ್ಲಿ ರಕ್ತ ಬರ್ತಾ ಇರುತ್ತೆ. ಆದರೆ ನೀವು ಅದನ್ನು ಕೇರ್ ಮಾಡ್ತೀರಾ. ಅಂದರೆ ಜೊ ನೀವು ಜೊತೆಗಿದ್ದಾಗ ಅದಕ್ಕೆ ಎಷ್ಟು ಖುಷಿ ಆಗುತ್ತಲ್ಲ. ಅಪ್ಪ ಅಮ್ಮ ಈಗ ಒಂದು ಮಗು ಗಾಯ ಮಾಡ್ಕೊಂಡಾಗ ತಂದೆ ತಾಯಿ ಹತ್ತಿರ ಇಲ್ದಾಗ ಅದಕ್ಕೆ ತುಂಬ ಜಾಸ್ತಿ ನೋವಾಗತ್ತೆ. ಅದೇ ಒಂದು ಮಗು ಗಾಯ ಮಾಡ್ಕೊಂಡ ತಕ್ಷಣ ಅಪ್ಪ ಅಮ್ಮ ಎದುರಿಗೆ ಬಂದ ತಕ್ಷಣ ಆ ಮಗುಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅಂದರೆ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳುತ್ತೆ. ಯಾಕಂದರೆ ನೀವು ಅದರ ಕೇರ್ ಮಾಡ್ತೀರಾ, ಗಾಯವನ್ನು, ಮಗುವನ್ನು ಸಂಭಾಳಿಸ್ತೀರಾ, ಏನೂ ಆಗೋದಿಲ್ಲ ಸುಮ್ಮನಿರು, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತೀರಾ, ನಾನು ನಿನ್ನ ಜೊತೆಗಿದ್ದೀನಿ ಅಂತೇಳಿ ಅದಕ್ಕೆ ಭರವಸೆ ತುಂಬ್ತೀರಾ. ಹಾಗೆ ಆ ಗಾಯಕ್ಕೆ ಏನು ಬೇಕು ಔಷಧಿ ಎಲ್ಲವನ್ನ ಹಚ್ತೀರಾ, ಅಂದರೆ ಅದಕ್ಕೊಂದು ಸಪೋರ್ಟಿವ್ ಆಗಿ ನಿಲ್ತೀರಲ್ಲ. ಅದೇ ರೀತಿ ಈ ಸಮಯದಲ್ಲಿ ಗುರು ನಿಮ್ಮ ಸಪೋರ್ಟಿಗೆ ನಿಂತಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಕರ್ಮಗಳಿಗೆ ಅನುಸಾರವಾಗಿ ಕೆಲವು ಒಂದು ನೋವುಗಳನ್ನಾಗಿರ್ಬೋದು, ಕೆಲವು ಸಂದಿಗ್ಧ ಸ್ಥಿತಿಗಳನ್ನಾಗಿರ್ಬೋದು ಅನುಭವಿಸಲೇಬೇಕು. ಆದರೆ ಅದರಲ್ಲಿ ಸುಧಾರಣೆಯನ್ನು ತರ್ತಾರೆ. ಅಂದರೆ ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲ ನಾನು ಸುಧಾರಿಸ್ಕೊಡ್ತೀನಿ, ನೀನು ಮುಂದೆ ಸಾಗು, ಅಂದರೆ ನಿನ್ನ ಕರ್ಮ ಏನಿದೆ ಅದನ್ನು ಅನುಭವಿಸು, ಅದ್ರ ಜೊತೆ ನಾನು ಎಲ್ಲ ರೀತಿಯಲ್ಲೂ ನಿನಗೆ ಸಪೋರ್ಟ್ ಮಾಡ್ತೀನಿ, ನಾನು ನಿನ್ನ ಜೊತೆಗಿರ್ತೀನಿ ಅನ್ನೋ ರೀತಿಲಿ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ವಿಚಾರಗಳಲ್ಲಿ, ಒಂದು ವ್ಯವಹಾರಗಳಲ್ಲಿ ಕೈ ಸುಟ್ಕೊಂಡಿದ್ದಾರೆ ಅಂದರೆ ನೀವೇ ನಿರ್ಧಾರ ತಗೊಳ್ತಾ ಇದ್ದೀರಾ ಈ ಸಂದರ್ಭದಲ್ಲಿ. ಅಂದರೆ ನನ್ನಿಂದ ಆಗೋದೇ ಇಲ್ಲ, ನಾನು ತಪ್ಪು ನಿರ್ಧಾರ ತೊಗೊಂಡ್ಬಿಟ್ನಾ ಅಂತೇಳಿ ಅಂದ್ಕೊಳ್ತಿದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಸೊನ್ನೆಯಿಂದಲೇ ಸಂಖ್ಯೆ ಶುರುವಾಗೋದು. ಹಾಗಾಗಿ ನೀವಿನ್ನೂ ಹೆಜ್ಜೆ ಇಟ್ಟಿದ್ದೀರಾ, ಒಂದೇ ಹೆಜ್ಜೆಗೆ ಯಶಸ್ಸು ಬೇಕಂದರೆ ಆಗೋದಿಲ್ಲ. ಅದರಲ್ಲೂ ಒಂದು ಶ್ರಮ ಅನ್ನೋದಿರಬೇಕು. ಹಾಗೆ ಕೆಲವು ಪಾಠಗಳನ್ನು ಕಲಿಯೋದಿರತ್ತೆ, ಕೆಲವು ಜನರನ್ನು ನೋಡೋದಿರತ್ತೆ, ಕೆಲವು ಜನರ ಹಾವಭಾವವನ್ನು ಕಂಡ್ಕೊಳ್ಳೋದಿರತ್ತೆ, ಹಾಗೆ ವ್ಯಾಪಾರದ ಒಂದು ರೂಲ್ಸ್ ಇರುತ್ತಲ್ಲ ಅವುಗಳನ್ನು ಅರ್ಥ ಮಾಡ್ಕೊಳ್ಳೋದಿರತ್ತೆ. ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಒಂದು ತಿಂಗಳಾಗಲಿ, ಎರಡು ತಿಂಗಳಾಗಲಿ, ಮೂರು ತಿಂಗಳಾಗಲಿ ನಿಮಗೆ ಒಂದು ಸಮರ್ಥತೆ, ಸಕ್ಷಮತೆಯನ್ನು ಕೊಟ್ಟು ನಿಮ್ಮನ್ನು ದೃಢವಾಗಿಸಿ ನಂತರ ನಿಮ್ಮ ಜೀವನದಲ್ಲಿ ಆ ನಂತರ ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ಅದರಲ್ಲಾಗಿರ್ಬೋದು ಅಭಿವೃದ್ಧಿ ಆಗುವಂತೆ ನಿಮ್ಮಿಂದಲೇ ನೀವು ಕಂಡುಕೊಳ್ಳುವ ದಾರಿಯನ್ನು ತೋರಿಸ್ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದೇ ವಿಚಾರದಲ್ಲಿ ಹೆದರಬಾರ್ದು. ಯಾವುದೋ ಒಂದು ಬಿಸ್ನೆಸ್ ಹೊಸದಾಗಿ ಶುರು ಮಾಡಿದ್ದೀರಾ ಅಂದರೆ ಮೊದಲನೇ ದಿನನೇ ಲಾಭ ಬೇಕು ಅನ್ನೋ ತಪ್ಪಾಗತ್ತೆ. ಯಾಕಂದರೆ ಹುಟ್ಟಿದ ಮಗು ಮೊದಲನೇ ದಿನನೇ ನಡೆಯೋದಿಲ್ಲ ಅಲ್ವಾ? ಹಾಗಾಗಿ ಹಂತ ಹಂತವಾಗಿ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಿಮ್ಮ ಅಭಿವೃದ್ಧಿ ನಿಮ್ಮ ಬಳಿ ಬರುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಅಬಂಡೆನ್ಸ್ ಬಂದಿರೋದ್ರಿಂದ ಸಮೃದ್ಧಿ ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ನೀವೇನು ಅನ್ಕೊಂಡಿದ್ದೀರಲ್ಲ ಆ ವಿಚಾರ ಆ ವಿಚಾರದಲ್ಲಿ ನೀವು ಮುಂದುವರೆದ್ರೆ ಖಂಡಿತವಾಗಿ ನಿಮಗೆ ಒಂದು ಸಮೃದ್ಧಿ ಅನ್ನೋದು ಸಿಗುತ್ತೆ. ಅದು ಯಾವುದೇ ರೂಪದಲ್ಲಾಗಿರ್ಬೋದು. ನೀವೊಂದು ತಾಯಿ ಆಗಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಹಾಗೆ ಗುರುವಿನಲ್ಲಿ ಒಂದು ದೃಢ ವಿಶ್ವಾಸವಿಟ್ಟು ಅವರ ಪೂಜೆ ಮಾಡ್ತಾ ಇದ್ದೀರಾ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ. ಅಂದರೆ ಈ ಸಮಯದಲ್ಲಿ ಅವರ ಕರ್ಮ ಕಳೀತಾ ಇದ್ದಾರೆ. ಅಂದರೆ ನಿಮ್ಮ ನಿಮ್ಮಲ್ಲಿರುವ, ನಿಮ್ಮ ದೇಹದಲ್ಲಿರುವ, ನಿಮ್ಮ ಒಂದು ಆಲೋಚನೆಗಳಲ್ಲಿರುವ, ಹಾಗೆ ನಿಮ್ಮ ಸಂಚಿತ ಕರ್ಮದಲ್ಲಿರುವ ಕೆಲವು ದೋಷಗಳನ್ನು ಈ ಸಮಯದಲ್ಲಿ ಆ ಗುರುವು ಕಳೀತಾ ಇದ್ದಾರೆ, ಅಂದರೆ ಶುದ್ಧೀಕರಣಗೊಳಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ದೃಢವಾದ ವಿಶ್ವಾಸವಿಟ್ಟು ನೀವು ಪಾದಗಳಲ್ಲಿ ಇನ್ನೂ ಸಮರ್ಪಣೆ ಆಗಬೇಕು. ನಿಮ್ಮನ್ನು ನೀವು ಶರಣಾಗಿಸಿದಾಗ ನಿಮ್ಮ ಬಯಕೆಗಳು ಒಂದೊಂದಾಗಿ ಈಡೇರ್ತವೆ ಅನ್ನೋ ರೀತಿಯಲ್ಲಿ, ಅಂದರೆ ಸಂಪತ್ತಿನ ರೂಪದಲ್ಲಾಗಿರ್ಬೋದು, ಅಭಿವೃದ್ಧಿಯ ರೂಪದಲ್ಲಾಗಿರ್ಬೋದು, ಸಂತಾನದ ರೂಪದಲ್ಲಾಗಿರ್ಬೋದು, ಕೆಲಸದ ರೂಪದಲ್ಲಾಗಿರ್ಬೋದು, ಆರೋಗ್ಯದ ರೂಪದಲ್ಲಾಗಿರ್ಬೋದು, ವಿವಾಹದ ರೂಪದಲ್ಲಾಗಿರ್ಬೋದು ನಿಮ್ಮ ಬಳಿ ಆಕರ್ಷಣೆ ಆಗತ್ತೆ. ಆದರೆ ಈಗಾಗಲೇ ನನಗೆ ಸಮಯ ಆಗೋಗ್ಬಿಟ್ಟಿದೆ, ಇಲ್ಲ ವಯಸ್ಸಾಗೋಗ್ಬಿಟ್ಟಿದೆ ಅಂತೇಳಿ ನೀವೇ ನಿಮ್ಮನ್ನು ಜಡ್ಜ್ ಮಾಡಿಕೊಂಡು ನೀವು ಗುರುವಿನ ಬಗ್ಗೆ ಸಂದೇಹ ಪಟ್ಟಾಗ ಏನಾಗುತ್ತೆ ಅಂದರೆ ನಿಮಗೆ ನಿಮಗೆ ಸಿಗುವ ಅದೃಷ್ಟದಲ್ಲೂ ಭಾಗ್ಯದಲ್ಲೂ ಕೂಡ ಅಡೆತಡೆ ಉಂಟಾಗುತ್ತೆ. ಅದು ನಿಮ್ಮಿಂದಲೇ ಸ್ವಯಂಕೃತ ಅಪರಾಧದ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸಬೇಕು, ಯೋಜಿಸಬೇಕು. ಯಾಕಂದರೆ ಒಂದು ಎನರ್ಜಿ ಅನ್ನೋದಿರುತ್ತಲ್ಲ, ಶಕ್ತಿ ಅನ್ನೋದಿರುತ್ತಲ್ಲ, ಅದು ಹೊರಗೆ ಇರಲಿ, ದೇಹದ ಒಳಗೆ ಇರಲಿ, ನಿಮ್ಮ ಮನಸ್ಸಿನ ಒಳಗೆ ಇರಲಿ, ಅದು ತುಂಬ ಒಂದು ಶಕ್ತಿಯುತವಾದ ಹೈ ಎನರ್ಜಿ ಇರುವ ಒಂದು ಊರ್ಜೆ ಆಗಿರುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ಏನನ್ನು ಬಯಸ್ತೀರೋ, ಆಕರ್ಷಣೆ ಮಾಡ್ಕೊಳ್ತೀರೋ ಅದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿ ಇನ್ನಿಷ್ಟು ವರ್ಷ ಆಗ್ಬಿಡ್ತು, ಏನೂ ಆಗಿಲ್ಲ, ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಇನ್ನು ಮುಂದೆ ಕೂಡ ಏನೂ ಆಗಲ್ಲ ಅಂತೇಳಿ ನೀವು ಅಂದ್ಕೊಂಡ್ರೆ ಅದೇ ರೀತಿ ಎನರ್ಜಿ ನಿಮ್ಮನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ಆ ಸಮಯದಲ್ಲಿ ನಿಮಗೆ ಸಿಗಬೇಕಾಗಿರುವ ಭಾಗ್ಯದಲ್ಲೂ ಕೂಡ ಅಡೆತಡೆಗಳು ಉಂಟಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಆ ಗುರುವೇ ಎಲ್ಲ ರೀತಿಯಲ್ಲೂ ನಿಮಗೆ ಕೊಡಬೇಕು ಅಂತೇಳಿ ಬಯಸಿ ಎಲ್ಲ ರೀತಿಯಲ್ಲೂ ಶುದ್ಧೀಕರಣ ಮಾಡ್ತಿದ್ದಾರೆ ನಿಮ್ಮ ದೋಷಗಳನ್ನು, ಹಾಗೆ ಎಲ್ಲ ರೀತಿಯಲ್ಲೂ ನಿಮಗೆ ಸಿದ್ಧತೆ ಮಾಡ್ತಾ ಇದ್ದಾರೆ ಏನನ್ನು ಕೊಡಬೇಕು ಅಂತೇಳಿ. ಆದರೆ ಈ ಸಮಯದಲ್ಲಿ ನೀವೇ ಸಂದೇಹ ಪಟ್ಟು ತುಂಬ ವರ್ಷಗಳಾಯಿತು, ಇಲ್ಲ ತುಂಬ ಸಮಯ ಆಯಿತು ನಾನು ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡಿ, ಪೂಜೆ ಮಾಡಲಿಕ್ಕೆ ಶುರು ಮಾಡಿ ಅಂತೇಳಿ ನೀವು ಅನುಮಾನ ಪಟ್ಟಾಗ ನಿಮಗೆ ಸಿಗುವ ಭಾಗ್ಯದಲ್ಲಿ ನೀವೇ ಅಡೆತಡೆಗಳು ತಂದ್ಕೊಳ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ವಿಚಾರದಲ್ಲಿ ನೀವು ಕೆಲವರನ್ನ ಇಗ್ನೋರ್ ಮಾಡಲೇಬೇಕು. ಅಂದರೆ ಯಾರೋ ನಿಮ್ಮ ಬಗ್ಗೆ ಏನೋ ಮಾತಾಡ್ತಾ ಇರ್ಬೋದು, ಒಂದು ತೊಂದರೆ ಕೊಡ್ತಾ ಇರ್ಬೋದು, ಇಲ್ಲ ಅಂದರೆ ಒಂದು ರೀತಿಲಿ ಎದುರಿಗೆ ಇದ್ದು ನಿಮ್ಮ ಜೊತೆಗೆ ಇದ್ದು ನಿಮ್ಮ ಹಿಂದೆ ಅವ್ರು ಏನಾದರೂ ಒಂದು ಹಾಗೆ ಸಾಧಿಸ್ತಾ ಇದ್ದಾರೆ ಅಂದರೆ ಎಲ್ಲದರ ಅರ್ಥ ಈ ಸಮಯದಲ್ಲಿ ನಿಮ್ಗೆ ಆಗ್ತಾ ಇದೆ. ಆದರೂ ಕೂಡ ಕೆಲವರನ್ನ ಇಗ್ನೋರ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವು ಸಂದರ್ಭಗಳನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು, ಅದು ನಿಮ್ಮ ವೀಕ್ನೆಸ್ಸನ್ನು ತೋರಿಸುತ್ತೆ. ಹಾಗಾಗಿ ನೀವು ಯಾರನ್ನ ಎಲ್ಲಿಡಬೇಕು ಅನ್ನುವ ಒಂದು ನೀವು ಅರ್ಥ ಮಾಡಿಕೊಂಡು ನೀವು ಜೀವನದಲ್ಲಿ ಮುಂದೆ ಸಾಗಿದರೆ, ನಿಮ್ಮ ಧ್ಯೇಯದ ಕಡೆ, ಗುರಿಯ ಕಡೆ, ಲಕ್ಷ್ಯದ ಕಡೆ ಗಮನ ಕೊಟ್ಟರೆ ಆ ಲಕ್ಷ್ಮಿಯು ಕೂಡ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಲಕ್ಷ್ಮಿ ಅಂದರೆ ಬರೋದು ಸಂಪತ್ತಲ್ಲ, ಸಂಪತ್ತಿನ ಜೊತೆಗೆ ಒಂದು ಲಕ್ಷ್ಯ. ಆ ಲಕ್ಷ್ಯದ ಕಡೆಗೆ ನೀವು ಗಮನ ಕೊಟ್ಟರೆ ಆ ಸಂಪತ್ತು ಲಕ್ಷ್ಯದ ಜೊತೆಗೆ ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಗುರುವಿನ ಅನುಗ್ರಹ ಆಶೀರ್ವಾದ ಯಾರ ಜೊತೆ ಇರುತ್ತೋ ಅವರ ಜೊತೆ ಒಂದು ಬಲ ಇರುತ್ತಲ್ಲ, ಆ ಬಲ ಯಾರೂ ಕೂಡ ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಬಲ ಆ ಗುರು ನಿಮಗೆ ಈ ಸಮಯದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆಗಳನ್ನು ತಂದ್ಕೊಳ್ಬೇಕು ಅಂತಿದ್ರೆ ಅದರಲ್ಲಿ ಪರಿವರ್ತನೆ ಸಿಗುತ್ತೆ. ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ನಡೆಯುತ್ತೆ, ಒಂದು ಚಮತ್ಕಾರ ನಡೆಯುತ್ತೆ. ಅಂದರೆ ಅದು ಯಾವುದೋ ಒಂದು ಅದೃಷ್ಟದ ರೂಪದಲ್ಲಿ ನಿಮ್ಮ ಬಳಿ ಕೆಲವೇ ಕೆಲವು ದಿನಗಳಲ್ಲಿ, ಒಂದು ಹದಿಮೂರನೇ ತಾರೀಕಿಂದ ಹದಿನೆಂಟನೇ ತಾರೀಕೊಳಗಿರ್ಬೋದು, ಇಲ್ಲ ಇಪ್ಪತ್ತೊಂದನೇ ತಾರೀಕೊಳಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ನಡೆಯುತ್ತೆ. ಅಂದರೆ ನೀವು ಬಯಸಿದ್ದ ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಸಿಗುತ್ತೆ. ಅದರಿಂದ ನೀವು ಜೀವನದಲ್ಲಿ ತುಂಬಾ ಖುಷಿ ಪಡ್ತೀರಾ, ಅಂದರೆ ಆ ಸಂಭ್ರಮದ ಆಚರಣೆಯನ್ನು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ದೋಷಗಳು ನಿಮ್ಮಲ್ಲಿ ಇದ್ದಾವೆ ಅಂದರೆ ಅವು ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕವೇ ಅವುಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದ್ದೀರಾ. ಅಂದರೆ ಒಂದು ಪ್ರಾಣಿಗೆ ಸೇವೆ ಮಾಡ್ತಾಯಿದ್ರು, ಒಂದು ನಿಸ್ಸಹಾಯಕರಿಗೆ ಸೇವೆ ಮಾಡ್ತಾಯಿದ್ರು, ಅವೆಲ್ಲವೂ ನಿಮ್ಮ ದೋಷಗಳನ್ನು ಈ ಸಮಯದಲ್ಲಿ ಕಳೀತಾ ಇದ್ದಾವೆ. ಹಾಗಾಗಿ ಕೆಲವೊಂದು ಪರಿವರ್ತನೆಗಳನ್ನು ಈ ಪ್ರಕೃತಿ ನಿಮ್ಮ ಜೀವನದಲ್ಲಿ ತುಂಬಿಸ್ಲಿಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತದೆ. ಅಂದರೆ ಒಂದು ಗಿಡವನ್ನು ನೀವು ಹೋಗಿ ನೆಡ್ತಾ ಇದ್ದೀರ ಅಂದರೆ ಆ ಗಿಡದ ಹಾರೈಕೆ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಕೈಯಾರೆ ಯಾವುದಾದ್ರೂ ಒಂದು ಗಿಡವನ್ನು ಇನ್ನು ಮೂರು ತಿಂಗಳೊಳಗೆ ನೆಟ್ಟರೆ, ಎಲ್ಲಾದರೂ ಒಂದು ರೋಡ್ ಬದಿಯಲ್ಲಾಗಿರ್ಬೋದು, ಪಾರ್ಕಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಗಿಡ, ನೆಲ್ಲಿಕಾಯಿ ಗಿಡ ಆಗಿರ್ಬೋದು, ಅರಳಿ ವೃಕ್ಷ ಆಗಿರ್ಬೋದು, ಬೇವಿನ ವೃಕ್ಷ ಆಗಿರ್ಬೋದು, ಇಂಥ ವೃಕ್ಷಗಳಲ್ಲಿ ಯಾವುದಾದ್ರೂ ಒಂದು ಮರವನ್ನು ನಿಮ್ಮ ಕೈಯಾರೆ ನೆಟ್ಟು ಸಾಕಿ, ಮಾವಿನ ಗಿಡವೇ ಆಗಿರ್ಬೋದು, ಬೆಳೆಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತದೆ. ಅದು ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನಾಗಿರ್ಬೋದು, ಅಡೆತಡೆಗಳನ್ನಾಗಿರ್ಬೋದು, ದೋಷಗಳನ್ನಾಗಿರ್ಬೋದು ಪರಿವರ್ತನೆ ಮಾಡಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ನೀವು ನೀರೆರೆದು ಪೋಷಿಸಿದ.
ಆ ಮರವೇ ಆಗಿರ್ಬೋದು, ಆ ಗಿಡವೇ ಆಗಿರ್ಬೋದು, ನಿಮಗೆ ಪ್ರತ್ಯುಪಕಾರದ ರೂಪದಲ್ಲಿ ನಿಮ್ಮಲ್ಲಿರುವ ಒಂದು ದೋಷವನ್ನು ನಿವಾರಣೆ ಮಾಡುತ್ತೆ, ಅಂದರೆ ಹೀಲ್ ಮಾಡುತ್ತೆ, ಗುಣಪಡಿಸುತ್ತೆ ಅಂತ ಶಕ್ತಿ ಪ್ರಕೃತಿಯಲ್ಲೂ ಇದೆ, ಗಿಡ ಮರಗಳಲ್ಲೂ ಇದೆ. ಹಾಗಾಗಿ ಈ ಬ್ರಹ್ಮಾಂಡ ಪ್ರಕೃತಿಗೆ ಸ್ಪಂದಿಸುತ್ತೆ. ಪ್ರಕೃತಿ ಪಂಚಭೂತಗಳ ಮೂಲಕ, ಈ ಸಮಯದಲ್ಲಿ ಒಂದು ನೀರಿನ ಮೂಲಕ ಆಗಿರ್ಬೋದು, ಇಲ್ಲ ಒಂದು ಬೆಂಕಿಯ ಮೂಲಕ ಆಗಿರ್ಬೋದು, ಗಾಳಿಯ ಮೂಲಕ ಆಗಿರ್ಬೋದು, ಮಣ್ಣಿನ ಮೂಲಕ ಆಗಿರ್ಬೋದು, ಈ ರೀತಿಯಾಗಿ ನಿಮಗೆ ಪಂಚಭೂತಗಳು ಸ್ಪಂದಿಸ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಉತ್ತಮವಾದದನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಹಿಂದೆ ನಿಮ್ಮ ಜೀವನದಲ್ಲಿ ನಿಮ್ಮ ಭೂತಕಾಲದಲ್ಲಿ ನಡೆದಿರುವ ಕೆಲವು ವಿಚಾರಗಳನ್ನು ನೀವು ಮರೀಲೇಬೇಕು. ಅಂದರೆ ನಿಮ್ಮ ದೇಹದಲ್ಲಾಗಿರುವ ಒಂದು ಗಾಯವನ್ನು ನೀವು ಕೆರೆದಷ್ಟು ಆ ಗಾಯದ ಆಳ ಹೆಚ್ಚುತ್ತಾ ಹೋಗುತ್ತೆ, ಅದು ಮಾಯಲಿಕ್ಕೆ ಬಿಡೋದಿಲ್ಲ. ಅದೇ ರೀತಿ ಕೆಲವು ನಿಮ್ಮ ಹಿಂದಿನ ಜೀವನದಲ್ಲಿ ನಡೆದ ಘಟನೆಗಳು ನಿಮ್ಮನ್ನು ಕುಗ್ಗಿಸ್ತವೆ, ದುರ್ಬಲತೆಗೆ ಜಾರಿಸ್ತವೆ. ಹಾಗಾಗಿ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆಯನ್ನು ತಂದ್ಕೊಳ್ಬೇಕು, ಕೆಲವರನ್ನು ಕ್ಷಮಿಸಬೇಕು. ಅವರಾಗಿ ಬಂದಿದ್ದಾರೆ ಅಂದರೆ ಅವ್ರ ಜೊತೆ ಮತ್ತೊಮ್ಮೆ ನೀವು ಜೀವನದಲ್ಲಿ ಮುಂದುವರಿಲಿಕ್ಕೆ ಪ್ರಯತ್ನ ಪಡಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕ್ಷಮೆ, ಕ್ಷಮಾಗುಣ ನಿಮ್ಮಲ್ಲಿದೆ ಅಂದರೆ ಖಂಡಿತವಾಗಿ ಆ ಭಗವಂತರು ಕೂಡ ಈ ಸಮಯದಲ್ಲಿ ನಿಮಗೆ ಪ್ರಸನ್ನರಾಗ್ತಾರೆ. ಯಾಕಂದರೆ ಅವರು ಕೊಟ್ಟ ಕ್ಷಮೆಯಿಂದಲೇ ತಾನೇ ನಾವು ಮತ್ತೊಂದು ಜೀವನದಲ್ಲಿ ಅವಕಾಶವನ್ನು ಪಡ್ಕೊಂಡು ಸಾಕ್ತಾ ಇರೋದು. ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೆಲವು ಕ್ಷಮೆಯನ್ನು ನೀವು ಕೊಡಲೇಬೇಕು. ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಗಂಡ ಇಲ್ಲ ಹೆಂಡತಿ ಇಲ್ಲ ಯಾವುದೇ ರೀತಿ ಒಂದು ಸಂಬಂಧಗಳಿಗೆ ಈ ಸಮಯದಲ್ಲಿ ಒಂದು ಕ್ಷಮೆಯನ್ನು ಕೊಟ್ಟು ಮುಂದೆ ಸಾಗಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಬಾಬಾ ಹೇಳ್ತಿದ್ದಾರೆ ಮೆಡಿಟೇಷನ್ ಮಾಡಬೇಕು ಅಂತೇಳಿ. ಅಂದರೆ ನೀವು ಎಷ್ಟು ಒಂದು ಪ್ರಾರ್ಥನೆಯಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗ್ತೀರೋ ಆ ಪ್ರಾರ್ಥನೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಶಿವ ಮತ್ತು ಶಕ್ತಿಯ ಎರಡೂ ಸ್ವರೂಪ ನೀವೇ ಆಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ಕೆಲವು ಪರಿಸ್ಥಿತಿಗಳನ್ನು ನೀವು ಧೈರ್ಯವಾಗಿ ಎದುರಿಸಿ, ನಿಮ್ಮ ಜೊತೆ ಆ ಶಿವ ಮತ್ತು ಶಕ್ತಿಯ ಅನುಗ್ರಹ ಆಶೀರ್ವಾದ ಇದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂತಹ ಒಂದು ತಾಕತ್ತು, ಅಂದರೆ ಶಕ್ತಿ, ಬಲ ನಿಮ್ಮಲ್ಲಿದೆ ಈ ಸಮಯದಲ್ಲಿ. ಹಾಗೆ ಈ ಸಮಯದಲ್ಲಿ ನೀವು ಜೀವನದಲ್ಲಿ ಏನೆಲ್ಲ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿದ್ರಲ್ಲ, ಅದಕ್ಕೆ ಪ್ರತಿಯಾಗಿ ನಿಮ್ಮ ವರ್ತಮಾನ ಒಳ್ಳೆಯ ರೀತಿಯಲ್ಲಿ ಸಾಗತ್ತೆ. ಈ ಸಮಯದಲ್ಲಿ ನಿಮಗೆ ಕಷ್ಟ ಅನಿಸ್ತಾ ಇರ್ಬೋದು, ಆದರೆ ಕೆಲವು ತಿರುವುಗಳನ್ನು ಈಗಾಗಲೇ ನೀವು ತಗೊಂಡಿದ್ದೀರಾ. ಉತ್ತಮವಾದ ದಿನಗಳನ್ನು ಕಾಣಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ನಿಮ್ಮ ಕೈಯಾರೆ ನೀವು ಮಾಡ್ಕೊಂಡಿದ್ದೀರಾ. ಅಂದರೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನಿಮಗೆ ನೇರವಾಗಿ ಸಿಗ್ತಾ ಇರೋದಕ್ಕೆ ಕಾರಣವಾಗಿದೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಕಷ್ಟಗಳೇ ಆಗಿರ್ಬೋದು, ದುಃಖಗಳೇ ಆಗಿರ್ಬೋದು, ಪಾಪವೇ ಆಗಿರ್ಬೋದು, ಇಲ್ಲ ಈಗಿನ ನೋವು ಆಗಿರ್ಬೋದು, ಮುಂದೆ ಏನಾಗುತ್ತೆ ಅನ್ನೋ ಚಿಂತೆ ಆಗಿರ್ಬೋದು, ಹಿಂದೆ ಏನು ನಡೆದಿತ್ತಲ್ಲ ನಿಮ್ಮ ಜೀವನದಲ್ಲಿ ಆ ನೋವುಗಳಾಗಿರ್ಬೋದು, ಎಲ್ಲವನ್ನು ನಾನು ದುನಿಯಲ್ಲಿ ಹಾಕಿ ದಹಿಸ್ತಾ ಇದ್ದೀನಿ. ಖಂಡಿತವಾಗಿಯೂ ಅದು ಸಂಜೀವಿನಿಯಾಗಿ, ಅಂದರೆ ಒಂದು ವಿಭೂತಿಯಾಗಿ, ಅಂದರೆ ಉದಿಯಾಗಿ ನಿಮ್ಮ ಬಳಿಯೇ ಬರುತ್ತೆ. ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡುತ್ತೆ, ದೈಹಿಕವಾಗಿ ಮಾನಸಿಕವಾಗಿ ನಿಮಗೆ ಬಲ ತಂದುಕೊಡುತ್ತೆ. ಹಾಗಾಗಿ ಉದಿಯ ಸೇವನೆ, ಉದಿಯ ಧಾರಣೆ ಮಾಡಿ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ. ಅದರಲ್ಲಿರುವ ಪ್ರತಿಯೊಂದು ಅಕ್ಷರವು ನನ್ನ ಜೀವಂತ ಪವಿತ್ರವಾದ ಉಪಸ್ಥಿತಿಯಾಗಿದೆ. ನಿಮ್ಮನ್ನು ಹೀಲ್ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಅಂದರೆ ನೀವು ಒಂದು ನಂಬಿಕೆ ಇಟ್ಟು ಸಚ್ಚರಿತ್ರೆ ಪಾರಾಯಣವನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ, ನೀವು ಅಕ್ಷರಗಳನ್ನು ನೋಡ್ತಾ ನೋಡ್ತಾ ಇದ್ದೀರಾ ಅಂದರೆ ಆ ಅಕ್ಷರಗಳ ಮೂಲಕ ಬಾಬಾ ನಿಮ್ಮಲ್ಲಿರುವ ದೋಷಗಳನ್ನಾಗಿರ್ಬೋದು, ಕೆಟ್ಟ ನಕಾರಾತ್ಮಕತೆ ಆಗಿರ್ಬೋದು, ಒಂದು ಕೆಟ್ಟ ಕರ್ಮ ಆಗಿರ್ಬೋದು, ಒಂದು ಏನೇ ಒಂದು ಕೆಟ್ಟದು ಅಂತ ಹೇಳಿ ನಿಮ್ಮ ಮೇಲೆ ಒಂದು ದೃಷ್ಟಿ ಬಿದ್ದಿದೆಯೋ ಅದೆಲ್ಲವನ್ನು ಆ ಸಚ್ಚರಿತ್ರೆಯ ಮೂಲಕ, ಆ ಅಕ್ಷರಗಳ ಮೂಲಕ, ಜೀವಂತ ಉಪಸ್ಥಿತಿಯ ಮೂಲಕ ಹೀಲ್ ಮಾಡ್ತಾರೆ, ಹೀರಿಕೊಳ್ತಾರೆ. ನಿಮಗೆ ಆಗ ಮನಸ್ಸು ಹಗುರವಾಗತ್ತೆ, ದೇಹ ಹಗುರವಾಗತ್ತೆ, ಮನಸ್ಸಿನ ಭಾರ ಕಡಿಮೆ ಆಗತ್ತೆ.
ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ, ಒಂದು ಒಳ್ಳೆಯ ಪರಿವರ್ತನೆ ಸಿಗುತ್ತೆ. ಅಂದರೆ ಅದರ ಮೂಲಕ ಬಾಬಾ ನಿಮ್ಮನ್ನು ಹೀಲ್ ಮಾಡ್ತಾರೆ. ಅಂದರೆ ಅದು ಒಂದು ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇದೆ ನಿಮ್ಮ ಸಂಪರ್ಕಕ್ಕೆ ಬಂದು ಸಾಯಿ ಸಚ್ಚರಿತ್ರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಂಬಿಕೆ ಇಟ್ಟು ನಿಮಗೆ ದಿನನಿತ್ಯ ಒಂದು ಅಧ್ಯಾಯ ಓದಲಿಕ್ಕೆ ಆದರೆ ಖಂಡಿತವಾಗಿ ಓದಿ. ಅಧ್ಯಾಯನೂ ಓದೋಕ್ಕಾಗಲಿಲ್ಲ ಅಂದರೆ ಒಂದು ಪುಟವನ್ನಾದರೂ ಓದಿ ಮಲಗುವ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನೀವು ಎಲ್ಲ ರೀತಿಯ ಒಂದು ಕೆಟ್ಟದ್ರಿಂದ ಹೀಲ್ ಆಗ್ತೀರಾ, ಗುಣಮುಖರಾಗ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಒಂದು ವಿಶೇಷವಾದ ವ್ಯಕ್ತಿಯಾಗಿದ್ದೀರಾ. ಆ ವಿಶೇಷತೆಗಳನ್ನು ನಾನು ಈಗಾಗಲೇ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಒಂದು ವಿಶೇಷವಾದ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಸಾಕ್ತೀರಾ. ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ನಿಮ್ಮಲ್ಲಿರುವ ಒಂದು ಪ್ರತಿಭೆ ಕೂಡ ಹೊರಗೆ ಬರುತ್ತೆ. ಅಂದರೆ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, ಇಲ್ಲ ಅಂದರೆ ಯಾವುದೋ ಒಂದು ಹುದುಗಿರುವ ಕಲೆ ನಿಮ್ಮಿಂದ ಹೊರಗೆ ಬರುತ್ತೆ. ಅದರಿಂದ ಕೂಡ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ. ಅಂದರೆ ನೀವು ಆರ್ಥಿಕವಾಗಿ ಸಬಲರಾಗ್ತೀರಾ, ಹಾಗೆ ಒಂದು ಗೆಲುವನ್ನು ಪಡ್ಕೊಳ್ತೀರಾ. ಹಾಗೆ ನಿಮ್ಮ ಧ್ವನಿ ಕೂಡ ತುಂಬ ಈ ಸಮಯದಲ್ಲಿ ಒಂದು ದೃಢವಾಗಿದೆ. ಅಂದರೆ ಈಗ ಧೈರ್ಯ ತುಂಬಿದೆ ನಿಮ್ಮಲ್ಲಿ, ಎಲ್ಲಾದರೂ ನೀವು ಧೈರ್ಯವಾಗಿ ಮಾತಾಡ್ತೀರಾ ಅನ್ನೋ ರೀತಿಲಿ ಒಂದು ಸಮರ್ಥತೆ ಬಂದಿದೆ, ಸಕ್ಷಮತೆ ಬಂದಿದೆ. ಹಾಗಾಗಿ ಕೆಲವರನ್ನು ನೀವು ಕೆಟ್ಟವರನ್ನಾಗಿರ್ಬೋದು, ಕೆಟ್ಟ ನಕಾರಾತ್ಮಕತೆಯನ್ನಾಗಿರ್ಬೋದು, ಎಷ್ಟು ಇಗ್ನೋರ್ ಮಾಡ್ತಾ ಹೋಗ್ತೀರೋ ಅಷ್ಟೇ ಒಳ್ಳೆಯ ಬಲ ಅನ್ನೋದು ನಿಮ್ಮಲ್ಲಿ ತುಂಬ್ತಾ ಹೋಗುತ್ತೆ. ಇಲ್ಲ ಅಂದರೆ ಕೆಲವರ ಕೆಟ್ಟ ನಕಾರಾತ್ಮಕತೆಗಾಗಿರ್ಬೋದು, ಇಲ್ಲ ಅವರ ಪ್ರಭಾವಕ್ಕೆ ನೀವು ಆಗಾಗ ಒಳಗಾಗೋದ್ರಿಂದ ನೀವು ಏನು ಮಾಡಬೇಕು, ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ಅಂದರೆ ಮಾಯೆ ಅನ್ನೋದು ಕವಿದ್ಬಿಡುತ್ತೆ. ಅಂದರೆ ಕೆಲವು ಜನರಾಗಿರ್ಬೋದು, ಕೆಲವು ವಿಚಾರಗಳ ನೆಗೆಟಿವ್ ಮಾಯೆ ನಿಮ್ಮನ್ನು ಆವರಿಸ್ಬಿಡುತ್ತೆ. ಆಗ ನೀವು ಅದರಿಂದ ಹೊರಗೆ ಬರಲಿಕ್ಕೆ ತುಂಬ ಸಮಯ ತಗೊಳ್ತೀರ. ಹಾಗಾಗಿ ಅಂಥ ಜನರನ್ನು ಗುರುತಿಸಿ ದೂರವೇ ಇಡಿ ಅಂಥ ವಿಚಾರಗಳನ್ನು. ಆದಷ್ಟು ನಿಮ್ಮ ಲಕ್ಷ್ಯದ ಕಡೆ, ಗುರಿಯ ಕಡೆ ಗಮನ ಕೊಡಿ. ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಎಲ್ಲ ರೀತಿಯಲ್ಲೂ ನಾನು ನಿಮ್ಮ ಸಂಪರ್ಕದಲ್ಲಿ ಇದ್ದೇ ಇರ್ತೀನಿ, ನೀವು ನನ್ನನ್ನು ಗುರುತಿಸಬೇಕು ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮಗೆ ಯಾವ ಸಮಯದಲ್ಲಿ ಬಾಬಾರವರ ಸಹಾಯ ಬೇಕು ಅಂತ ಹೇಳಿ ಅನಿಸುತ್ತೆ, ಆ ಸಮಯದಲ್ಲಿ ಕಣ್ಮುಚ್ಚಿ ಬಾಬಾರವರ ಸ್ಮರಣೆ ಮಾಡಿದರೆ ಖಂಡಿತವಾಗಿಯೂ ಅವರು ನಿಮ್ಮ ಸಹಾಯಕ್ಕೆ ಬರ್ತೀನಿ ಅನ್ನೋ ರೀತಿಯಲ್ಲಿ ಒಂದು ಭರವಸೆಯನ್ನು ಕೊಡ್ತಿದ್ದಾರೆ. ಸಾಯಿ ಅನ್ನುವ ಒಂದೇ ಒಂದು ದೃಢ ವಿಶ್ವಾಸದ ಕೂಗು ನೀವೆಲ್ಲೇ ಇರಿ, ಹೇಗೆ ಇರಿ, ನಿಮ್ಮ ಸಹಾಯಕ್ಕಾಗಿ ಧಾವಿಸಿ ಬರುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮನ್ನು ನೀವು ಪ್ರೀತಿಸಿ, ಗೌರವಿಸಿ, ಕಾಳಜಿ ಮಾಡಿ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡಲೇಬೇಕು. ಈಗಿರುವ ನಿಮ್ಮ ಕೆಟ್ಟ ಸಮಯ ಹೀಲ್ ಆಗ್ತಾ ಇದೆ, ಅಂದರೆ ಬಾಬಾ ಶುದ್ಧ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ದೀರೋ ಅದು ನಿಮಗೆ ಸಿಗತ್ತೆ. ಈ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯ ಭಾವವನ್ನು ನೀವು ಹೊರಗೆ ಹಾಕಲೇಬೇಕು. ಇಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಇನ್ನೂ ಕುಗ್ಗು ಹೋಗ್ಬಿಡ್ತೀರಾ, ದುರ್ಬಲತೆಗೆ ಜಾರ್ತೀರಾ. ದುರ್ಬಲತೆ ಅನ್ನುವ ಹೆಸರು ನಿಮ್ಮ ಜೀವನದಲ್ಲಿ ನೀವು ತಗೊಳ್ಬಾರ್ದು. ಯಾವಾಗಲೂ ಸಕಾರಾತ್ಮಕ ಚಿಂತನೆಯೊಂದಿಗೆ ನೀವು ಮುಂದೆ ಸಾಗಬೇಕು. ಅದು ನಿಮಗೆ ನಿಮ್ಮ ಜೀವನದಲ್ಲಿ ನೀವು ಏನು ಬೇಕು ಅಂತೇಳಿ ಕನಸನ್ನು ಕಟ್ಟಿದ್ದೀರಲ್ಲ, ಆ ಕನಸುಗಳನ್ನು ನನಸು ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಶಿವ ಮತ್ತು ಶಕ್ತಿ ಎರಡೂ ನೀವೇ ಆಗಿದ್ದೀರಾ ಅಂದಮೇಲೆ ಎಲ್ಲ ರೀತಿಯ ಒಂದು ಒಳ್ಳೆಯ ದೈವತ್ವದ ಗುಣ ಈ ಸಮಯದಲ್ಲಿ ನಿಮ್ಮನ್ನು ಸಪೋರ್ಟ್ ಮಾಡ್ತದೆ. ಹಾಗಾಗಿ ನೀವು ಮಾಡಿದ ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೈವಾರಾಧನೆ ಆಗಿರ್ಬೋದು, ಎಲ್ಲವೂ ನಿಮಗೆ ಈ ಸಮಯದಲ್ಲಿ ಸಹಾಯ ಮಾಡ್ತಾ ಇರೋದ್ರಿಂದನೇ ನೀವು ಅನೇಕ ರೀತಿಯ ಸುಧಾರಣೆಗಳನ್ನು ಕಾಣ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದು. ಆದಷ್ಟು ಬೇಗನೆ ಮತ್ತೊಮ್ಮೆ ತೀರ್ಥಯಾತ್ರೆಯನ್ನು ಮಾಡ್ತೀರಾ, ಹಾಗೆ ಶಿರಡಿಗೂ ಕೂಡ ಮತ್ತೊಮ್ಮೆ ಯಾತ್ರೆಯನ್ನು ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಕರೆಸ್ಕೊಳ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ.
ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ಅಂದರೆ ಒಂದು ಓಡಾಟ ಇರುತ್ತೆ ನಿಮಗೆ, ಹಾಗೆ ಅದರಲ್ಲಿ ನಿಮಗೆ ತುಂಬ ಸ್ಟ್ರೆಸ್ ಫೀಲ್ ಆಗುತ್ತೆ. ಆದರೆ ಅಲ್ಲಿ ನೀವು ಒಂದು ಸಕಾರಾತ್ಮಕವಾಗಿ ಆಲೋಚನೆ ಮಾಡಿ ಬಾಬಾರವರ ನಾಮಸ್ಮರಣೆ ಮಾಡಿದರೆ ಆ ಸ್ಟ್ರೆಸ್ ಕೂಡ ಬಾಬಾ ಹೀಲ್ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವೊಂದು ಸಾರಿ ಓಡಾಟ ಮಾಡುವಂಥ ಕೆಲಸವೇ ನಿಮ್ಮದಾಗಿರುತ್ತೆ. ಈ ಸಮಯದಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗತ್ತೆ. ಆದರೆ ನೀವು ಬಾಬಾರವರ ನಾಮಸ್ಮರಣೆಗೆ ಒಳಗಾದಾಗ ಆ ನಾಮಸ್ಮರಣೆ ನಿಮ್ಮನ್ನು ಎಲ್ಲ ರೀತಿಲೂ ಹೀಲ್ ಮಾಡುತ್ತೆ. ಅಂದರೆ ಒಂದು ಒಳ್ಳೆಯ ಉತ್ಸಾಹವನ್ನು ನಿಮಗೆ ತುಂಬಿಸುತ್ತೆ. ಜೀವನದಲ್ಲಿ ಮತ್ತೆ ನೀವೆಲ್ಲವನ್ನು ಪಡ್ಕೊಳ್ಬೇಕು ಅಂದರೆ ಮುಂದೆ ಸಾಗಬೇಕು ಅನ್ನೋ ರೀತಿಲಿ ನಿಮಗೊಂದು ದೃಢ ವಿಶ್ವಾಸವನ್ನು ಮೂಡಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ಮಕ್ಕಳ ಬಗ್ಗೆ ಇರುವ ಒಂದು ಆತಂಕ ಆದಷ್ಟು ಬೇಗನೆ ದೂರವಾಗುತ್ತೆ, ಪರಿವರ್ತನೆ ಕಾಣ್ತೀರಾ. ಒಂದು ಓದಿನಲ್ಲಾಗಿರ್ಬೋದು, ಇಲ್ಲ ಒಂದು ಅವರ ಹಾವ ಭಾವ ನಡವಳಿಕೆಯಲ್ಲಿ ಪರಿವರ್ತನೆ ಬಯಸ್ತಾ ಇದ್ದೀರಿ ಅಂದರೆ ಎಲ್ಲದರಲ್ಲೂ ನಿಮ್ಮ ಪ್ರಾರ್ಥನೆ, ನಿಮ್ಮ ಬ್ಲೆಸ್ಸಿಂಗ್ ಅವರಿಗೆ ರಕ್ಷಣೆ ನೀಡ್ತಾ ಇರೋದ್ರಿಂದ, ಅಂದರೆ ನೀವು ಅವರ ಪರವಾಗಿ ಒಂದು ಒಳ್ಳೆಯ ಊರ್ಜೆಗಳನ್ನು ರವಾನೆ ಮಾಡ್ತಾ ಇದ್ದೀರಾ. ಶಕ್ತಿಯುತವಾದ ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು, ಈ ರೀತಿ ಪರಿವರ್ತನೆ ಆಗಬೇಕು ಅಂತೇಳಿ ನೀವೇನು ಪ್ರಾರ್ಥನೆಯನ್ನು ಮಾಡ್ತಿದ್ದೀರಲ್ಲ, ಆ ಶಕ್ತಿಯ ಎನರ್ಜಿ ಈ ಸಮಯದಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇದೆ ನಿಮ್ಮಿಂದ ಅವರಿಗೆ. ಹಾಗಾಗಿ ಅವರಲ್ಲಿ ನೀವು ಬಹಳನೇ ಬೇಗನೆ ಸುಧಾರಣೆನ ಕಾಣ್ತೀರಾ. ಯಾವುದೇ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ ಅಂದರೆ ಅದು ವ್ಯರ್ಥ ಆಗ್ತಾ ಇಲ್ಲ, ಎಲ್ಲವೂ ಕೂಡ ಒಂದು ಅರ್ಥಪೂರ್ಣವಾದ ದಾರಿಯಲ್ಲೇ ಸಾಗ್ತಾ ಇದೆ. ನಿಮ್ಮ ಗಮನಕ್ಕೆ ಬರ್ತಾ ಇಲ್ಲ ಅಂದರೆ ಕೆಲವೊಂದು ಸಾರಿ ಅದು ನಿಮ್ಮ ಖಿನ್ನತೆ, ಅಂದರೆ ಬೇಗ ಆಗ್ತಾ ಇಲ್ಲ ಅನ್ನುವ ನಿರಾಸೆಯಿಂದ ಅದು ಕಾಣಿಸ್ತಾ ಇಲ್ಲ. ಆದರೆ ಆ ಪ್ರೊಸೀಜರ್ ಅಂದರೆ ನೀವು ಏನು ಮಾಡ್ತಾ ಇರ್ತೀರಲ್ಲ ಆ ಪ್ರಾರ್ಥನೆಗೆ ಅನುಗುಣವಾಗಿ ಆ ಪ್ರೊಸೀಜರ್ ಅಂತೂ ಅಲ್ಲಿ ನಡೀತಾ ಇರುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಗುರುವಿನಲ್ಲಿ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಆ ಗುರುವಿನ ಮೂಲಕ ನೋಡ್ರಿ, ಅವರ ಕಣ್ಣುಗಳಲ್ಲಿ ನೋಡ್ರಿ, ಖಂಡಿತವಾಗಿಯೂ ನಿಮಗೆ ನೇರವಾಗಿ ಕಾಣಿಸುತ್ತೆ ನಿಮ್ಮಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮಕ್ಕಳಲ್ಲಿ ಯಾವ ರೀತಿ ಸುಧಾರಣೆ ಅಂದರೆ ಪರಿವರ್ತನೆ ಕಾಣ್ತಾ ಇದೆ ಅಂತೇಳಿ ನಿಮಗೆ ಗೊತ್ತಾಗತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಎಲ್ಲಿಗೆ ಹೋಗಬೇಕಾದ್ರೆ, ಅಂದರೆ ಮನೆಯಿಂದ ಹೊರಗೆ ಹೋಗಬೇಕು, ಇಲ್ಲ ಯಾವುದೋ ಒಂದು ಬಿಸ್ನೆಸ್ ಪರವಾಗಿ ಒಂದು ಹೊರಗಡೆ ಹೋಗ್ತಾ ಇದ್ದೀರಾ, ಇಲ್ಲ ಯಾವುದೋ ಒಂದು ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ನೀವು ನಿಮ್ಗೇನಾದರೂ ಒಂದು ಭಯ ಆತಂಕ ಇದೆ ಅಂದರೆ ಈ ಮಂತ್ರವನ್ನು ನೀವು ಪಠಣ ಮಾಡಿದರೆ ಖಂಡಿತವಾಗಿ ನಿಮ್ಮಲ್ಲಿರುವ ಒಂದು ಭಯ ಆತಂಕ ನಿವಾರಣೆ ಆಗುತ್ತೆ, ಗೆಲುವು ನಿಮ್ಮದೇ ಆಗುತ್ತೆ. ಅಂದರೆ ಒಂದು ವಾಕ್ಚಾತುರ್ಯ ಆಗಿರ್ಬೋದು, ಧೈರ್ಯ ಆಗಿರ್ಬೋದು, ಅಲ್ಲಿರುವ ಪರಿಸ್ಥಿತಿಗಳನ್ನಾಗಿರ್ಬೋದು ಎದುರಿಸುವಂಥ ಸಕ್ಷಮತೆ ದೊರೆಯುತ್ತೆ. ಈ ಮಂತ್ರ ಈ ರೀತಿಯಾಗಿದೆ, ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಓಂ ಸಾಯಿ ಮಾರ್ಗ ಬಂಧವೇ ನಮಃ, ಓಂ ಸಾಯಿ ಮಾರ್ಗ ಬಂಧುವೇ ನಮಃ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರ ಈ ಸಂದೇಶ ನಿಮ್ಮ ಜೀವನಕ್ಕೆ ರೆಸೊನೇಟ್ ಆದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.